ಭದ್ರತಾ ಲೋಪ ಪ್ರಕರಣದ ಹಿನ್ನೆಲೆಯಲ್ಲಿ ದೆಹಲಿ ಪೊಲೀಸರು ಮತ್ತು ಗುಪ್ತಚರ ದಳದ ನಾಲ್ವರು ಅಧಿಕಾರಿಗಳು ಮೈಸೂರಿನ ಮನೋರಂಜನ್ ಅವರ ಮನೆಯಲ್ಲಿ ಸುಮಾರು 7 ಗಂಟೆಗಳಿಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಿದ್ರು. ಸೋಮವಾರ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಮನೋರಂಜನ್ ಮನೆಗೆ ಆಗಮಿಸಿದ ಪೊಲೀಸರು ವಿಜಯನಗರದಲ್ಲಿರುವ ಆತನ ತಾಯಿ ಶೈಲಜಾ ಮತ್ತು ತಂದೆ ದೇವರಾಜೇಗೌಡ ಅವರನ್ನ ತೀವ್ರವಾಗಿ ವಿಚಾರಣೆ ನಡೆಸಿದ್ರು. ಎರಡನೇ ಮಹಡಿಯಲ್ಲಿದ್ದ ಮನೋರಂಜನ್ ಅವರ ಕೊಠಡಿಯನ್ನ ತೆರೆದಾಗ ಪುಸ್ತಕಗಳು ಮತ್ತು ಇತರ ವಸ್ತುಗಳ ಸಂಗ್ರಹವನ್ನ ನೋಡಿದ್ದಾರೆ. ಅವರ ತಂದೆ ದೇವರಾಜಗೌಡ ಅವರನ್ನ 1 ಗಂಟೆಗೂ ಹೆಚ್ಚು ಕಾಲ ಪ್ರತ್ಯೇಕವಾಗಿ ಮತ್ತು ಕುಟುಂಬ ಸದಸ್ಯರೊಂದಿಗೂ ವಿಚಾರಣೆ ನಡೆಸಿದ್ರು. ಮನೋರಂಜನ್ ದಿನಚರಿ, ಚಲನವಲನಗಳು, ಸ್ನೇಹಿತರು ಮತ್ತು ಬೆಂಗಳೂರು ಹಾಗೂ ಇತರ ನಗರಗಳಿಗೆ ಇತ್ತೀಚಿನ ಭೇಟಿಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅವರ ಮನೆಗೆ ಸಾಗರ್ ಶರ್ಮಾ ಅವರ ಭೇಟಿ ಮತ್ತು ಆತನ ಪಾಕೆಟ್ ಮನಿ ಬಗ್ಗೆ ವಿಚಾರಿಸಿದ್ದಾರೆ. ವಿಜಯನಗರ ಪೊಲೀಸರು ದೆಹಲಿಯಿಂದ ತನಿಖಾ ತಂಡಕ್ಕೆ ನೆರವನ್ನ ನೀಡ್ತಾ ಇದ್ದಾರೆ. ಸಂಸತ್ ಭದ್ರತಾ ಲೋಪದಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ಮನೋರಂಜನ್ ಅವರ ಮನೆಗೆ ಇವತ್ತು ದೆಹಲಿ ಪೊಲೀಸರು ಮತ್ತು ಗುಪ್ತಚರ ದಳದ ನಾಲ್ವರು ಅಧಿಕಾರಿಗಳು ಭೇಟಿ ನೀಡಿ ಸುಮಾರು 7 ಗಂಟೆಗೂ ಹೆಚ್ಚು ಕಾಲ ವಿಚಾರಣೆಯನ್ನ ನಡೆಸಿದ್ದಾರೆ. ಮನೋರಂಜನ್ ಏನ್ ಮಾಡ್ತಾ ಇದ್ರು, ಅವರ ದಿನಚರಿ ಹೇಗಿರ್ತಾ ಇತ್ತು, ಅವರಿಗೆ ಪಾಕೆಟ್ ಮನಿ ಎಷ್ಟು ಕೊಡ್ತಾ ಇದ್ರಿ, ಅವರ ಫ್ರೆಂಡ್ಸ್ ಯಾರು, ಅವ್ರು ಎಲ್ಲೆಲ್ಲಿಗೆ ಹೋಗ್ತಾ ಇದ್ರು, ಈ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅದರಲ್ಲೂ ಮನೋರಂಜನ್ ಅವರ ತಂದೆ ದೇವರಾಜಗೌಡ ಅವರ ಜೊತೆಗೇನೆ 1 ಗಂಟೆಗೂ ಹೆಚ್ಚು ಕಾಲ ವಿಚಾರಣೆಯನ್ನ ನಡೆಸಿದ್ದಾರೆ. ಯಾಕಂದ್ರೆ ದೇವರಾಜಗೌಡ ಅವರೇ ಮನೋರಂಜನ್ ಅವರಿಗೆ ಸಂಸತ್ ಪ್ರವೇಶಿಸೋದಕ್ಕೆ ಪಾಸನ್ನ ಕೊಡಿಸಿರುವಂತದ್ದು. ಪ್ರತಾಪ್ ಸಿಂಹ ಅವರ ಬಳಿ ಹೋಗಿ ಪಾಸನ್ನ ಕೊಡಬೇಕು ಅಂತ ಪದೇ ಪದೇ ಕೇಳಿ ಪಾಸನ್ನ ತೆಗೆಸಿ ತನ್ನ ಮಗನಿಗೆ ಕೊಟ್ಟಿದ್ರು. ಆದ್ರೆ ತನ್ನ ಮಗ ಮನೋರಂಜನ್ ಸಂಸತ್ನಲ್ಲಿ ಭದ್ರತಾ ಲೋಪವನ್ನ ಎಸಗಿದ್ದಾನೆ. ಹಾಗಾಗಿ ಪೊಲೀಸರು ದೇವರಾಜಗೌಡ ಅವರನ್ನ ತೀವ್ರವಾಗಿ ವಿಚಾರಣೆ ನಡೆಸಿದ್ರು. ಅದರ ಜೊತೆಗೆ ಕುಟುಂಬದ ಸದಸ್ಯರನ್ನ ಕೂಡ ತೀವ್ರವಾಗಿ ವಿಚಾರಣೆ ನಡೆಸಿದ್ದಾರೆ. ತಾಯಿ ಶೈಲಜಾ ಮತ್ತು ತಂದೆ ದೇವರಾಜಗೌಡ ಅವರನ್ನ ತೀವ್ರವಾಗಿ ವಿಚಾರಣೆ ನಡೆಸಿರುವಂತ ಪೊಲೀಸರಿಗೆ ವಿಜಯನಗರ ಪೊಲೀಸರು ಕೂಡ ಸಾಥ್ ನೀಡಿದ್ದಾರೆ. ಮನೋರಂಜನ್ ಅವರ ಕೊಠಡಿಯನ್ನ ತೆರೆದು ನೋಡಿದಾಗ ಅಲ್ಲಿ ಸಾಕಷ್ಟು ಪುಸ್ತಕಗಳು ಇದ್ವು, ಜೊತೆಗೆ ಇತರ ವಸ್ತುಗಳ ಸಂಗ್ರಹಗಳು ಕೂಡ ಇದ್ವು. ಆ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಅವರ ಚಲನವಲನ ಹೇಗಿತ್ತು, ಯಾರೆಲ್ಲ ಅವರಿಗೆ ಫ್ರೆಂಡ್ಸ್ ಇದ್ರು, ಅವರು ಬೆಂಗಳೂರಿಗೆ ಹೋಗ್ತಾ ಇದ್ರ ಅಥವಾ ಇತ್ತೀಚೆಗೆ ಯಾವೆಲ್ಲ ನಗರಗಳಿಗೆ ಭೇಟಿ ನೀಡ್ತಾ ಇದ್ರು ಅನ್ನೋ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.